ತೊಂಬತ್ತ ಎಂಟು ಪಾಯಿಂಟ್ ಒಂಬತ್ತರವರೆಗೆ ಕಪ್ಪು ಹಣ ಜನರ ಕೈಗೆ ಮುಟ್ಟಿದೆ. ಹಾಗಿದ್ರೆ ಕಪ್ಪು ಹಣ ಎಲ್ಲಿ ಹೋಯಿತು? ಆಗಿದ್ದ ಪ್ರಯೋಜನ ಏನಂತೇಳಿ ಕ್ಯೂ ನಿಂತವರು ಕೆಲವು ಸ ಕ್ಯೂ ನಿಂತು ಸತ್ತಿದ್ದಾರೆ. ನಮ್ಮ ದೇಶದಲ್ಲಿ ಕೊರೋನಾ ಬಂತು, ಇವರೆಲ್ಲ ಭಾಳ ದೊಡ್ಡ ಮಾತಾಡ್ತಾರೆ. ಒಂದು ಪ್ಯಾಕೇಜ್ ಘೋಷಣೆ ಮಾಡಿದರು, ಇಪ್ಪತ್ತು ಲಕ್ಷ ಕೋಟಿ. ಚಾನಲ್ನವರು ಭಾರಿ ಸೊಗಸಾಗಿ ಮಾತಾಡ್ತಾರೆ, ಇಪ್ಪತ್ತು ಲಕ್ಷ ಕೋಟಿ, ಬರೋಬ್ಬರಿ ಇಪ್ಪತ್ತು ಲಕ್ಷ ಕೋಟಿ, ಬರೋಬ್ಬರಿ ಇಪ್ಪತ್ತು ಲಕ್ಷ ಕೋಟಿ. ನಿಮಗೆ ಏನು ಸಿಕ್ಕಿದೆ ಅಂತ ಒಂದು ಒಂದು ನಾನು ಚಾನಲಲ್ಲಿ ನೋಡಿ, ನಿಮಗೆ ಯಾರಿಗೆ ಏನು ಸಿಕ್ಕಿದೆ? ಒಬ್ಬನಿಗೊಂದು ಪೈಸೆ ಸಿಕ್ಕಿಲ್ಲ. ಜನರನ್ನು ಯಾವ ರೀತಿ ಮೋಸ ಮಾಡ್ತಾರೆ ಅಂತ ಹೇಳೋದನ್ನು, ಯಾವ ರೀತಿಯಲ್ಲಿ ಜನರನ್ನು ಮೋಸ ಮಾಡ್ತಾರೆ, ಓಟಿಗಾಗಿ ಮೋಸ ಮಾಡ್ತಕ್ಕಂಥ. ಓ, ಎಲ್ಲ ದೇಶದಲ್ಲಿ ನಮ್ಮ ರೂಪಾಯಿ ಮೌಲ್ಯ ಕಡಿಮೆ ಆಗಿ ಡಾಲರ್ನ ಎದುರು ಕಡಿಮೆ ಆಗುತ್ತೆ. ಶ್ರೀಲಂಕಾದಲ್ಲಿ ಯಾಕೆ ಆಗೋದಿಲ್ಲ, ಬಾಂಗ್ಲಾದೇಶದಲ್ಲಿ ಯಾಕೆ ಆಗೋದಿಲ್ಲ, ಪಾಕಿಸ್ತಾನದಲ್ಲಿ ಯಾಕೆ ಆಗೋದಿಲ್ಲ ಭಾಷಣ ಮಾಡುವವರು. ಆವಾಗ ನಲ್ವತ್ತ್ಮೂರು ರೂಪಾಯಿ ಇತ್ತು ಒಂದು ಡಾಲರ್ ಬೆಲೆ, ಈಗ ಎಂಬತ್ತ ನಾಲ್ಕು ಹತ್ತಿರ ಬಂದಿದೆ. ಆವಾಗ ಈ ಮನ್ ಕಿ ಬಾತ್ ಮಾತಾಡೋರು ಮೌನವಾಗಿದ್ದಾರೆ ಯಾಕೆ? ಹೇಳ್ಬೋದಲ್ಲ. ನಮ್ಮ ಆ ಕಾಲದಲ್ಲಿ ಎಲ್ಲ ಡಾಲರ್, ಇವರು ಈ ಎಲ್ಲ ಸಣ್ಣ ಪುಟ್ಟ ಕಡಿಮೆ ಆಗುತ್ತೆ, ನಮ್ಮದು ಏನು ಕಡಿಮೆ ಆಗಿದೆ ಅಂತ ಹೇಳುವಂಥದ್ದು ಹೇಳ್ತದೆ. ಆದರೆ ಇದೆಲ್ಲವೂ ಕೂಡ ನಾವು ಗಮನಿಸಬೇಕಾದ ಅಂಶ. ನಾವು ನಮ್ಮ ಸರ್ಕಾರ ಬರಲಿ, ಈಗ ಮನಮೋಹನ್ ಸಿಂಗ್ ಇದ್ದಾಗ ಹೇಳ್ತಿದ್ರು, ಇವರು ಡೀಸೆಲ್ ಜಾಸ್ತಿ ಆದರೆ ಮಾತಾಡೋದಿಲ್ಲ, ಪೆಟ್ರೋಲ್ ಜಾಸ್ತಿ ಆದರೆ ಮಾತಾಡೋದಿಲ್ಲ, ಗ್ಯಾಸ್ ಜಾಸ್ತಿ ಆದರೆ ಮಾತಾಡೋದಿಲ್ಲ, ಮೌನ ಆಗಿ ಇರ್ತಾರೆ ಅಂತೇಳಿ. ನಮ್ಮನ್ನು ನೀವು ಗೆಲ್ಲಿಸಿದ್ರೆ ನಾವು ಎಲ್ಲವನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು ಅಲ್ವಾ? ಕಡಿಮೆ ಮಾಡ್ತೀವಿ ಹೇಳಿದ್ರು, ಕಡಿಮೆ ಆಗಿದೆ. ನಿಮಗೆ ಸಮಾಧಾನ ಉಂಟ ಕಡಿಮೆ ಆಗಿದ್ದು? ಜನರಲ್ಲಿ ನನ್ನ ಪ್ರಶ್ನೆ ಕೇಳ್ತೀವಿ, ಸಮಾಧಾನ ಉಂಟ? ಕಡಿಮೆ ಮಾಡೋದು ಬಿಡಿ, ಇವತ್ತು ಜಾಸ್ತಿ ಆಗಿದೆ. ಎಕ್ಸೈಸ್ ಡ್ಯೂಟಿಯನ್ನು ಜಾಸ್ತಿ ಮಾಡಿದ್ದಾರೆ, ಡೀಸೆಲು ಮತ್ತು ಪೆಟ್ರೋಲ್ ಎಕ್ಸೈಸ್ ಡ್ಯೂಟಿಯನ್ನು ಜಾಸ್ತಿ ಮಾಡೋದ್ರ ಮೂಲಕ ಇವತ್ತು ಪೆಟ್ರೋಲ್ ದರ ಡೀಸೆಲ್ ದರ ಜಾಸ್ತಿ ಆಗಲಿಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಕ್ಕಂಥದ್ದು ಹೇಳಬೇಕಾದ್ರೆ, ಎಪ್ಪತ್ತು ವರ್ಷ ಏನು ಮಾಡಿದ್ದಾರೆ ಅಂತ ಹೇಳೋದು. ನಾವು ಯಾವುದನ್ನು ಮಾರಾಟ ಮಾಡಿಲ್ಲ. ಇವರು ಏರ್ಪೋರ್ಟು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ನಾನು ಬೇರೆ ಏರ್ಪೋರ್ಟ್ನ ಬಗ್ಗೆ ನಾನು ಹೇಳೋದು, ಮಂಗಳೂರು ಏರ್ಪೋರ್ಟ್ನ ಅದಾನಿಗೆ ಮಾರಿದ್ದಾರೆ, ಹೌದಾ ಅಲ್ಲ ಅಂತ ನೀವು ಹೇಳಬೇಕು.
ಕಾಂಗ್ರೆಸ್ಸು ಏನು ಸ್ಥಾಪನೆ ಮಾಡಿದೆ ಅದನ್ನು ಯಾರು ಈಗ ಸ್ಥಾಪನೆ ಮಾಡಿದ್ದನ್ನು ಮಾರಾಟ ಮಾಡ್ತಿದೆ. ಇವತ್ತು ಚುನಾವಣಾ ಬಾಂಡ್ ಕೆಲವು ಕಂಪನಿಗಳು ಅವ್ರಿಗೆ ಇ ಡಿ ರೈಡ್ ಮಾಡುತ್ತಾರೆ ಒಂದು ಸಂದರ್ಭದಲ್ಲಿ, ಮತ್ತು ಅವರಿಂದ ದುಡ್ಡು ವಸೂಲು ಮಾಡ್ತಾರೆ, ಬಾಂಡ್ ಖರೀದಿ ಮಾಡಲಿಕ್ಕೆ ಅವ್ರಿಗೆ ಒತ್ತಿ ಒತ್ತಡ ಮಾಡ್ತಾರೆ. ಮತ್ತು ಅವರ ಮೇಲೆ ಯಾವ ಪ್ರಕರಣ ಕೂಡ ಇಲ್ಲ, ಅವರು ಯಾವ ಪ್ರ ಅದು ಸರಿ ಮಾಡ್ತಾರೆ. ಅಂದರೆ ಒಂಥರ ಇದೊಂದು ಲೂಟಿ ಮಾಡುವಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದನ್ನು ನಾವು ಹೇಳಬೇಕಾಗಿದೆ. ಆದ್ದರಿಂದಾಗಿ ಇವತ್ತು ಈ ಬಾಂಡ್ ಕೂಡ ಇವತ್ತು ಈ ಥರ ಬಹುಶಃ ಕೆಲವು ಭ್ರಷ್ಟಾಚಾರಗಳು ಅಂತ ಹೇಳ್ತಿದ್ರು. ಭ್ರಷ್ಟಾಚಾರ ನಾ ಕಾ ನಾ ಕಾವುಂಗ ನಾವು ಕಾಣೇದುಂಗ ಅಂತ ಒಂದು ಗೋ ಒಂದು ಘೋಷಣೆ ಇವತ್ತು ಮಾತಾಡ್ತಾರೆ ಅದನ್ನು. ಆದರೆ ಎಷ್ಟೋ ಜನರ ಭ್ರಷ್ಟಾಚಾರ ಆರೋಪ ಮಾಡಿದರು, ಎಲ್ಲರಿಗೂ ಅವರ ಪಕ್ಷಕ್ಕೆ ಸೇರಿದರೆ ಅವರ ಮೇಲೆ ಕೇಸು ಇಲ್ಲ, ಏನಿಲ್ಲ. ವಾಷಿಂಗ್ ಮಿಷಿನ್ಗೆ ಹೋದಾಗೆ ಎಲ್ಲರೂ ಕೂಡ ಸಾಚ. ಅಸ್ಸಾಂನ ಒಬ್ಬ ಮುಖ್ಯಮಂತ್ರಿ ಇದ್ದಾನೆ, ಅವರು ಕಾಂಗ್ರೆಸ್ ಇದ್ದಾಗ ಅವನ ಮೇಲೆ ದೊಡ್ಡ ಭ್ರಷ್ಟಾಚಾರದ ಆರೋಪ. ಅವನು ಬಿ ಜೆ ಪಿಯಲ್ಲಿ ತಗೊಂಡ್ರು, ವಾಷಿಂಗ್ ಮಿಷಿನ್ ಹಾಕಿದರು, ಶುಚಿ ಮಾಡಿದರು, ಮುಖ್ಯಮಂತ್ರಿ ಮಾಡಿದರು. ಅಜಿತ್ ಪವಾರ್ ಅಂತ ಇನ್ನೊಬ್ಬ ಮಹಾರಾಷ್ಟ್ರದ, ಅವನ ಮೇಲೆ ನೇರವಾಗಿ ಆರೋಪ. ಅವನು ಅಲ್ಲಿ ಫಡ್ನವೀಸ್ ಹೇಳ್ತಿದ್ರು, ಚಕ್ಕಿ ಪೀಸಿಂಗ್ ಪೀಸಿಂಗ್ ಪೀಸಿಂಗ್, ಜೈಲಿಗೆ ಹೋಗಿ ಚಕ್ಕಿ ಪೀಸಿಂಗ್ ಪೀಸಿಂಗ್ ಅಂತ ಹೇಳಿ ಅವನು ತೆಗೆ. ಇದು ಈ ಥರ ಬಹುಶಃ ನೇರವಾಗಿ ಜನರನ್ನು ಮೋಸ ಮಾಡ್ತಕ್ಕಂಥ ಒಂದು ವಿಚಾರ. ಇವತ್ತು ಭ್ರಷ್ಟಾಚಾರದ ಆರೋಪ ಯಾರು ಮಾಡ್ತ ಮಾಡ್ತಾರೆ ಅವರು ಬಿ ಜೆ ಪಿ ಸೇರಿದ್ರೆ ಆ ಭ್ರಷ್ಟಾಚಾರ, ಇಂಥ ಸರ್ಕಾರ ಈ ದೇಶದಲ್ಲಿ ಬೇಕಾ, ಇಂಥ ಸರ್ಕಾರ ದೇಶಕ್ಕೆ ಬೇಕಾ ಅನ್ನುವಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ಹಳೆಯ ಅವರ ಭಾಷಣದ ಕ್ಯಾಸೆಟನ್ನು ನೋಡಿದ್ರೆ ಅವರೇ ಓಟ್ ಕೊಡಲಿಕ್ಕಿಲ್ಲ ಅಂಥ ಸ್ಥಿತಿ ಅವರದ್ದಾಗಿದೆ ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯದ ವಂಚಿತರಾದ ದುರ್ಬಲ ವರ್ಗದವರಿಗೆ ಸಹಾಯ ಮಾಡಿರ್ತಕ್ಕಂಥ ಕೆಲಸ, ಬಡವರಿಗೆ ಏನಾದರೂ ಸಹಾಯ ಆಗಿದ್ದರೆ ಅದು ಕಾಂಗ್ರೆಸ್ಸಿಂದ. ನಮ್ಮ ಜಿಲ್ಲೆಯ ಮಟ್ಟಿಗೆ ಹೇಳ್ಬೇಕು, ಭೂ ಮಸೂದೆ ಕಾನೂನು ಅತ್ಯಂತ ಹೆಚ್ಚು ಭೂಮಾಲಕರ ಭೂಮಿ ಗೇಣಿದಾರ ಹೋಗಿದ್ದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅತ್ಯಂತ ಹೆಚ್ಚು. ಅಕ್ರಮ ಸಕ್ರಮಲ್ಲಿ ಭೂಮಿ ಕೊಟ್ಟಿರ್ತಕ್ಕಂಥದ್ದು ಕೂಡ ಅಯ್ಯ ಅತಿ ಹೆಚ್ಚು ದಕ್ಷಿಣ ಕನ್ನಡ ಜಿಲ್ಲೆ ಕಾಂಗ್ರೆಸ್ನವರ ಕಾರ್ಯಕ್ರಮ. ದರ್ಖಾಸ್ತು ಕೊಡುವಂಥದ್ದು ಅಂತ ಇತ್ತು ಒಂದು ದುರ್ಬಲ ವರ್ಗ, ಅದು ಅತ್ಯಂತ ಹೆಚ್ಚು ಕೊಟ್ಟಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ನೈಂಟಿ ಫೋರ್ ಸಿ ಮನೆ ಅಡಿ ಸ್ಥಳ ಕೊಟ್ಟಿರ್ತಕ್ಕಂಥದ್ದು ಅದು ಕೂಡ ದಕ್ಷಿಣ ಕನ್ನಡ ಜಿಲ್ಲೆ. ಯಾವುದೇ ಅನೇಕ ಕಾರ್ಯಕ್ರಮಗಳು ಇವತ್ತು ಶ್ರೀಮತಿ ಇಂದಿರಾ ಗಾಂಧಿ ಇಪ್ಪತ್ತು ವರ್ಷ ಆರ್ಥಿಕ ಕಾರ್ಯಕ್ರಮ, ವಿಧವಾ ಮಾಸಾಸನ ಇರ್ಬೋದು, ಓಲ್ಡ್ ಏಜ್ ಪೆನ್ಷನ್, ಅಂಗವಿಕಲರ ಮಾಸಾಸನ ಇರ್ಬೋದು, ಬಹುಶಃ ಇದೆಲ್ಲವೂ ಕೂಡ ರೈತರ ಪಂಪ್ ಸೆಟ್ಟಿಗೆ ಫ್ರೀಯಾಗಿ ಕರೆಂಟ್ ಕೊಡ್ತಕ್ಕಂಥದ್ದು. ಯಾವ್ಯಾವುದೇ ಸರ್ಕಾರ ಬಂತು ಬಂದು ಬಂದಾಗ ಇವತ್ತು ಧರ್ಮಾರ್ಥ ಅಕ್ಕಿ ಕೊಡುವಂಥ ಕಾರ್ಯಕ್ರಮ ದೇಶದಲ್ಲಿ ಶುರು ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ. ಮಧ್ಯಾಹ್ನ ಬಿಸಿ ಊಟ ಅಂತ ಮಕ್ಕಳಿಗೆ ಕೊಡುವಂಥ ಕಾರ್ಯಕ್ರಮ ಶುರು ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಹೇಳ್ತಾ ಹೋದರೆ ಭಾಳಷ್ಟು ಇದೆ, ಗಂಟೆಗಟ್ಟಲೆ ಹೇಳ್ಬೋದು. ಪ್ರತಿ ಹಂತದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಸಹಾಯ ಮಾಡಿದ್ದಾರೆ. ನಾನು ಈ ಸಂದರ್ಭ ಹೇಳ್ತಕ್ಕಂಥದ್ದು, ಇದನ್ನೆಲ್ಲ ಗಮನಿಸಿಕೊಂಡು ಇವತ್ತು ದೇಶದಲ್ಲಿ ಈ ನಾವು ಬಹುಶಃ ಒಳ್ಳೆಯ ವ್ಯಕ್ತಿಗಳನ್ನು ಲೋಕಸಭೆ ಕಳಿಸಬೇಕಾಗಿದೆ. ನಾವು ಎಲ್ಲರ ಸಹಮತದ ಮೇಲೆ ಒಬ್ಬರು ಅಭ್ಯರ್ಥಿಯನ್ನು ನಾವು ನಿಲ್ಲಿಸಿದ್ದೇವೆ. ಅವರು ಒಂದು ಗೋಕರ್ಣನಾಥೇಶ್ವರ ದೇವಸ್ಥಾನದ ಟ್ರಸ್ಟಿಯಾಗಿ, ಕೋಶಾಧಿಕಾರಿಯಾಗಿ ಕೆಲಸ ಮಾಡಿದವರು. ಮಂಗಳೂರಿನ ದಸರಾ ಉತ್ಸವ ಅದರ ಯಶಸ್ವಿಯ ಹಿಂದೆ ಜನಾರ್ದನ ಪೂಜಾರಿ ಒಟ್ಟಿಗೆ ಕೆಲಸ ಮಾಡಿದಂಥ ವ್ಯಕ್ತಿ ಪದ್ಮರಾಜ ಪೂಜಾರಿಯವರು. ನಮ್ಮ ಕುಡ್ಲ ಮತ್ತು ಅವರ ಗೋಕರ್ಣನಾಥೇಶ್ವರ ದೇವಸ್ಥಾನದ ವತಿಯಿಂದ ಗೂಡುದೀಪ ಸ್ಪರ್ಧೆ ಅಂತ ಭಾಳ ದೊಡ್ಡ ಒಂದು ಕಾರ್ಯಕ್ರಮ ಆಗುತ್ತೆ. ನಾವು ಕೂಡ ಕೆಲವು ಸರಿ ಆ ಕಾರ್ಯಕ್ರಮ ಹೋಗ್ತೀವಿ. ಅಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡೋದು ಮಾತ್ರ ಅಲ್ಲ, ಗುರು ಬೆಳದಿಂಗಳು ಅನ್ನುವಂಥ ಸಂಸ್ಥೆಯನ್ನು ಹುಟ್ಟುಹಾಕಿ ಅಷ್ಟೋ ಬಡವರಿಗೆ ಶಿಕ್ಷಣಕ್ಕೆ ಇನ್ನೊಂದು ಮತ್ತೊಂದು ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ, ಮತ್ತು ಎಲ್ಲ ಒಬ್ಬ ವಕೀಲರಾಗಿ ಅತ್ಯಂತ ಹೆಚ್ಚು ತಿಳುವಳಿಕೆ ಉಳ್ಳಂಥ ವ್ಯಕ್ತಿಯಾಗಿ ಇವತ್ತು ಲೋಕಸಭೆಯಲ್ಲಿ ಒಳ್ಳೆಯ ಪ್ರತಿನಿಧಿ ಆಗಬೇಕಾದ್ರೆ ಎಲ್ಲ ಭಾಷೆಯಲ್ಲಿ ಮಾತಾಡಲಿಕ್ಕೆ ಶಕ್ತಿ ಇರ್ತಕ್ಕಂಥ ವ್ಯಕ್ತಿಯಾಗಿ ಇವತ್ತು ಪದ್ಮರಾಜ ಆರ್ ಪೂಜಾರಿ ಅವರು ಕಾಂಗ್ರೆಸ್ ಪಕ್ಷ ನಿಲ್ಲಿಸಿದೆ. ತಮ್ಮ ಮೂಲಕ ನಾನು ಈ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ತಕ್ಕಂಥದ್ದು, ತಮ್ಮ ಕಾ ಇವತ್ತು ಕಾಂಗ್ರೆಸ್ನ ಅಭ್ಯರ್ಥಿಯಾದ ಪದ್ಮರಾಜ ಪೂಜಾರಿ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಒಳ್ಳೆಯ ಲೋಕಸಭಾ ಸದಸ್ಯ ಆಯ್ಕೆ ಮಾಡೋದು ಮಾತ್ರ ಅಲ್ಲ, ಈ ಒಂದು ಭಾಗದಲ್ಲಿ ಅಭಿವೃದ್ಧಿಯ ಮುನ್ನುಡಿಗೆ ನಾಂದಿ ಹಾಡಬೇಕು ಅಂತ ನಾನು ತಮ್ಮ ಮೂಲಕ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬೊಮ್ಮಾಯಿ ಮತ್ತು ಬಿ ಜೆ ಪಿ ಸರ್ಕಾರಕ್ಕೆ ಫೋರ್ಟಿ ಪರ್ಸೆಂಟ್ ಸರ್ಕಾರ ಅಂತೇಳಿ ಹೇಳ್ತಾ ಇತ್ತು.
ಹಾಂ,
ಆನಂತರ ಈಗ ಒಂದು ವರ್ಷ ಆಯಿತು ಬಿ ಕಾಂಗ್ರೆಸ್ ಬಂದು, ಇಷ್ಟ ತನಕ ಒಂದು ತನಿಖೆ ಆಗಲಿಲ್ಲ, ಅದರ ಬಗ್ಗೆ ಮಾತಾಡ್ತಿಲ್ಲ.
ಆ ಪ್ರಕರಣ ತನಿಖೆ ಆಗ್ತಾಯಿದೆ, ತನಿಖೆ ಆಗ್ತಾ ಇಲ್ಲ ಅಂತಲ್ಲ, ಅದರ ಬಗ್ಗೆ ಅದಕ್ಕೆ ಅದಕ್ಕೆ ಒಂದು ನಿರ್ದಿಷ್ಟವಾದ ವಿಷಯವನ್ನು ಮಾಡಿಕೊಂಡು ಅದರ ಬಗ್ಗೆ ಕ್ರಮವನ್ನು ಕೈಗೊಳ್ತಾರೆ.
ಯಾವ ಪ್ರಕರಣ, ಯಾವುದು ಭ್ರಷ್ಟಾಚಾರ?
ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳೋದು ನೀವು
ಅಲ್ಲ, ನೀವು ಹೇಳಿ, ನಾನು ಫೋರ್ಟಿ ಪರ್ಸೆಂಟ್ Paytm Paytm ಅಂತ ಮಾಡಿದಲ್ಲ ನೀವು ಅಭಿಯಾನ.
ಅಲ್ಲ, ಭ್ರಷ್ಟ ಆಗಿದೆ, ಭ್ರಷ್ಟಾಚಾರ ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ತಾರೆ ಸರ್ಕಾರ.
ಸರ್, ಇವತ್ತು ಪುತ್ತೂರಿಗೆ ಅಣ್ಣಾಮಲೈ ಬಂದಿದ್ದರು.
ಹ್ಞೂ
ಅವರು ಭಾಷಣದಲ್ಲಿ ಹೇಳಿದರು, ಕಾಂಗ್ರೆಸ್ ಪಕ್ಷಕ್ಕೆ ವಾರಂಟಿಯೇ ಇಲ್ಲ, ಆದರೂ ಅವರು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ ಅಂತ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾವು ಗ್ಯಾರಂಟಿ ಜನರ ಕೈಯಲ್ಲಿದೆ ಅಲ್ವಾ? ನಾವು ಕೊಡಿದ ಘೋಷಣೆ ಗ್ಯಾರಂಟಿ ಜನರಿಗೆ ಸಿಕ್ಕಿದೆ, ಜನರ ಕೈಗೆ ಸಿಕ್ಕಿದೆ. ಮೋದಿ ಗ್ಯಾರಂಟಿ ಅವರ ಭಾಷಣದಲ್ಲಿ ಮಾತ್ರ ಇದೆ. ಮೋದಿ ಗ್ಯಾರಂಟಿ ಅವರ ಭಾಷಣದಲ್ಲಿ ಮಾತ್ರ ಇದೆ. ಕಾಂಗ್ರೆಸ್ ಗ್ಯಾರಂಟಿ ಜನರ ಕೈಯಲ್ಲಿದೆ. ಇಷ್ಟೇ ವ್ಯತ್ಯಾಸ. ಅವರ ಗ್ಯಾರಂಟಿ ಭಾಷಣದಲ್ಲಿ ಮಾತ್ರ ಇದೆ, ಕಾಂಗ್ರೆಸ್ ಗ್ಯಾರಂಟಿ ನಮ್ಮದು ಬಿ ಜೆ ಪಿ ಗ್ಯಾರಂಟಿ ಅಲ್ಲ, ಅದು ಮೋದಿ ಗ್ಯಾರಂಟಿ. ನಮ್ಮದು ರಾಹುಲ್ ಗಾಂಧಿ ಗ್ಯಾರಂಟಿ ಅಲ್ಲ, ಕಾಂಗ್ರೆಸ್ ಗ್ಯಾರಂಟಿ. ಇದು ವ್ಯತ್ಯಾಸ. ನಮ್ಮದು ಗ್ಯಾರಂಟಿ ಕಾಂಗ್ರೆಸ್ ಗ್ಯಾರಂಟಿ, ಅವರ guarantee B J P guarantee ಅಲ್ಲ, ಅದು ಮೋದಿ ಗ್ಯಾರಂಟಿ ಅಲ್ವಾ? ಅವ್ರು ಹೇಳೋದು ಮೋದಿ ಗ್ಯಾರಂಟಿ, ಅದು B J P guarantee ಅಂತ ಹೇಳ್ತಾರೆ. ನಾವು ಹೇಳೋದು ಕಾಂಗ್ರೆಸ್ ಗ್ಯಾರಂಟಿ. ನಾವು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ನಾನು ಕೂಡ ಮಂತ್ರಿಯಾಗಿದ್ದೆ. ಪ್ರಣಾಳಿಕೆಯಲ್ಲಿ ಪುಸ್ತಕವನ್ನು ಇಡ್ತಾರೆ. ನಾವು ಮಂತ್ರಿ, ನಾವು ಮಿನಿಸ್ಟ್ರಿಗಳ ಅವ್ರ ಪುಸ್ತಕದಲ್ಲಿ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಪ್ರಣಾಳಿಕೆ ಹೇಳಿದ ಮಾತನ್ನು ಈಡೇರಿಸಿದಂಥ ಕೀರ್ತಿ ಬಹುಶಃ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಲ್ಲುತ್ತದೆ. ಅದರಿಂದಾಗಿ ನಾವು ಇವರು ಯಾ ಏನೀಗ ಕಪ್ಪು ಎಲ್ಲ ಹೇಳಿದ ಮತ್ತೆ ಬೇಡ, ಏನು ಅವರು ಭರವಸೆ ಕೊಟ್ಟದ್ದು ಏನು ಮಾಡಿದ್ದಾರೆ ಅದು ಹೇಳಿ. ಅವರು ಭರವಸೆ ಕೊಟ್ಟದ್ದನ್ನು ಏನು ಮಾಡಿದ್ದಾರೆ ಅದು ನಮ್ಗೆ ಬೇಕಾಗಿರ್ತಕ್ಕಂಥ. ಭರವಸೆ ಕೊಡ್ತಾರೆ, ಅದು ಇದು ಎಲ್ಲ ಭರವಸೆ ಕೊಡ್ತಾರೆ. ಅವರು ಕೊಟ್ಟಿದ್ದೇನೆಂದರೆ ಒಂದು ಸೈಕಲ್ ಕೊಟ್ಟಿದ್ದಾರೆ ಇವತ್ತು ಬಿ ಜೆ ಪಿ ಸರ್ಕಾರ ಹಿಂದೆ, ಮತ್ತು ಬೇರೆ ಏನನ್ನು ಕೊಟ್ಟು ಹೇಳಿಕೊಳ್ಳುವಂತೆ ಏನನ್ನು ಕೊಟ್ಟಿಲ್ಲ. ಅವರಿಗೆ ಏನಾಗಿದೆ ಅಂದರೆ ಸುಭ ಸುಲಭದಲ್ಲಿ ಧರ್ಮದ ಹೆಸರು ಹೇಳಿ ಮನುಷ್ಯ ಮನುಷ್ಯ ಜಗಳ ಹಚ್ಚಿಸಿ ಅದರ ರಾಜಕೀಯ ಲಾಭ ಪಡೆದು ಓಟು ಪಡೆಯತಕ್ಕಂಥ ಅವರ ಉದ್ದೇಶ ಅಷ್ಟೇ. ಆಯಿತು.
ಸರ್, ಈಗ ಮತ ರಾಜಕಾರಣದ ಬಗ್ಗೆ ಹೇಳಿದ್ರಿ.
ಹ್ಞೂ,
ಎಸ್ ಡಿ ಪಿ I ಮತ್ತು ಅದರ ಮಾತೃ ಸಂಘಟನೆ ಪಿ ಎಫ್ I, ಅದು ಕೂಡ ಮತ ರಾಜಕಾರಣ ಮಾಡುವಂಥದ್ದು.
ಹೌದು ಹೌದು,
ಅದೀಗ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಅಂತ ಹೇಳಿದ್ದಾರೆ.
ಎಲ್ಲಿದೆ ಹೇಳಿ ಕಡೆ, ನನಗೆ ಅದು ಬೇಕಾಗಿ ನೀವು ಹೇಳಬೇಕು. ನೋಡಿ, ಅವರು ನಿಲ್ಲದೇ ಇರ್ಬೋದು. ಅದಕ್ಕೆ ನಾವು ಯಾರು ಮನುಷ್ಯ ಯಾರು ಓಟ್ ಹಾಕ್ತಾನೆ ಬಿಡ್ತಾನೆ ಅದು ಅವರಿಗೆ ಬಿಟ್ಟದ್ದು. ಈ ಸ ನೀವು ಹೇಳೋದು ಹೊಂದಾಣಿಕೆ ಆಗಿದ್ದೀರಿ ಅಂತ ಹೇಳುವಂಥ ಅರ್ಥದಲ್ಲಿ ಹೇಳ್ತೀರಿ.
ಹೌದು,
ಕೊಂಡುಕೊಳ್ಳೋದು ಬೇಕು, ನಾವು ಒಂದು ಸೀಟ್ ಅವ್ರಿಗೆ ಕೊಡಬೇಕು, ಅವ್ರು ನಮಗೊಂದು ಸೀಟ್ ಬಿಡಬೇಕು, ಅಥವಾ ನಮ್ಮ ಅವರು ಘೋಷಣೆ ಮಾಡಬೇಕು, ಇದು ಬೇರೆ ವಿಚಾರ. ನಾವು ಅವರ ಹೊಂದಾಣಿಕೆ ಆದಂಥ ಯಾವ ಒಂದು ಪುರಾವೆ ಕೂಡ ನಿಮ್ಮ ಮತ್ತೆ ಹೇಗೆ ಹೇಳ್ತೀರಿ, ಯಾವ ಆಧಾರದಲ್ಲಿ ಹೇಳ್ತೀರಿ? ನಮಗೆ ಎಲ್ಲರ ಮತ ಕೂಡ ಬೇಕು, ಆದರೆ ನಾವು ಯಾರ ಜೊತೆಯೂ ಕೂಡ ಏನು ಕೊಂಡುಕೊಳ್ಳುವ ವ್ಯವಸ್ಥೆ ಆಗಿಲ್ಲ. ಆದ್ದರಿಂದಾಗಿ ಇದನ್ನು ತಾವೆಲ್ಲ ಅದನ್ನು ಒಂದು ಅಪಪ್ರಚಾರ ಮಾಡೋದು, ನಾವೆಲ್ಲ ಹಾಗೆ ಹೀಗೆ ಅಂತೇಳಿ.
ಬಿ ಜೆ ಪಿ ನಾವಲ್ಲ.
ನಾವಂದ್ರೆ ನೀವಂದ್ರೆ ನಿಮ್ಮ ನೀವಂದರೆ ಬಿ ಜೆ ಪಿ ಅಂತ ಹೇಳೋದು, ನಿಮ್ಮ ಮೂಲಕ ಬಿ ಜೆ ಪಿಗೆ ಹೇಳೋದು, ನೀವಂದರೆ ಪೇಪರ್ನವ್ರಿಗೆ ಹೇಳೋದು ಅಂತ ಹೇಳಿದ್ರೆ ಬಿ ಜೆ ಪಿಗೆ ಹೇಳೋದು ಅಂತ.
ಅಲ್ವಾ? ಬಿ ಜೆ ಪಿಗೆ ಹೇಳೋದು. ಹ್ಞೂ ಆದ್ದರಿಂದಾಗಿ ನಾವು ಓಟಿಗೆ ನಿಂತವರು ಓಟು ಯಾವ ಕೊಡ್ತಾನೆ ಅಂತ ನಮ್ಗೆ ಗೊತ್ತಿಲ್ಲ. ಓಟು ಯಾವಾಗ ಕೊಡುವ ಕೊಡಬೇಡ ಅಂತದ್ದು ಹೇಳುವಂಥದ್ದಲ್ಲ. ಬಹುಶಃ.